ರಾಣಿ ಚೆನ್ನಮ್ಮ ಮೃಗಾಲಯದ ಈ ವನ್ಯಮೃಗಗಳ ಸಾವು ಪ್ರಾಣಿ ಪ್ರಿಯರನ್ನು ಇನ್ನಿಲ್ಲದಂತೆ ಕಾಡ್ತಾ ಇದೆ. ನವೆಂಬರ್ ಹದಿಮೂರರಂದು ಎಂಟು ಕೃಷ್ಣಮೃಗಗಳು ಏಕಾಏಕಿ ಸತ್ತು ಬಿದ್ವು. ಅವುಗಳಿಗೆ ಏನಾಯಿತು ಅಂತ ತಿಳಿದುಕೊಳ್ಳೋ ಮುನ್ನವೇ ನವೆಂಬರ್ ಹದಿನೈದಕ್ಕೆ ಇಪ್ಪತ್ತು ಸತ್ವು. ನವೆಂಬರ್ ಹದಿನೇಳರ ಹೊತ್ತಿಗೆ ಸಾವಿನ ಸಂಖ್ಯೆ ಮೂವತ್ತೊಂದಕ್ಕೆ ಏರ್ತು. ಸದ್ಯಕ್ಕೆ ಇಲ್ಲಿ ಏಳು ಕೃಷ್ಣಮೃಗಗಳು ಮಾತ್ರ ಜೀವಂತ ಇವೆ. ಅವುಗಳಿಗೂ ಗಳಲೆ ರೋಗ ಅಂಟಿಕೊಂಡಿದ್ದು ಚಿಕಿತ್ಸೆ ನೀಡಲಾಗ್ತಾ ಇದೆ.
ನಾವೀಗ ಬೆಳಗಾವಿಯ ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿದ್ದೇವೆ. ವಾರದ ಹಿಂದಷ್ಟೇ ಈ ಮೃಗಾಲಯದಲ್ಲಿ ಮೂವತ್ತೊಂದು ಕೃಷ್ಣ ಮೃಗಗಳು ಬ್ಯಾಕ್ಟೀರಿಯಾ ಸೋಂಕಿನಿಂದ ಸಾವನ್ನಪ್ಪಿವೆ. ಇದಕ್ಕೆ Hemorrhagic septicemia ಅನ್ನುವಂಥ ಒಂದು ಮಾರಣಾಂತಿಕ ಬ್ಯಾಕ್ಟೀರಿಯಾ ಕಾರಣ ಅಂತ ತಜ್ಞರು ಹೇಳಿದ್ದಾರೆ. ಮೂವತ್ತೊಂದು ಮೃಗಗಳು ಸಾಯೋದಕ್ಕೆ ಮುಖ್ಯವಾಗಿ ಕಾರಣ ಏನಾಯಿತು? ಅರಣ್ಯ ಇಲಾಖೆ ಅಥವಾ ಮೃಗಾಲಯದ ಅಧಿಕಾರಿಗಳು ಅವುಗಳನ್ನು ಉಳಿಸಿಕೊಳ್ಳುವುದಕ್ಕೆ ಮಾಡಿದಂಥ ಪ್ರಯತ್ನ ಏನು, ಅಥವಾ ಎಲ್ಲಿ ಹೆಜ್ಜೆ ತಪ್ಪಿದ್ದಾರೆ, ಇದರ ಬಗ್ಗೆ ತಜ್ಞರೇನು ಹೇಳ್ತಾರೆ, ಆ ಬ್ಯಾಕ್ಟೀರಿಯಾದ ಅಂಶಗಳು ಹೇಗೆ, ಅವು ಮನುಷ್ಯರಲ್ಲಿ ಬರ್ತವೆಯೋ ಇಲ್ಲವೋ, ಈ ಎಲ್ಲ ವಿಚಾರಗಳ ಕುರಿತು ತಜ್ಞರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಸದ್ಯಕ್ಕೆ ಮೃಗಾಲಯದ ಪರಿಸ್ಥಿತಿ ಹೇಗಿದೆ, ಅಲ್ಲಿ ಏನೆಲ್ಲ ಚಟುವಟಿಕೆಗಳು ನಡೆದಿವೆ ಅನ್ನೋದನ್ನು ಸೂಕ್ಷ್ಮವಾಗಿ ನೋಡ್ಕೊಂಡು ಬರೋಣ ಬನ್ನಿ.
ಮೃಗಾಲಯದಲ್ಲಿ ಕೃಷ್ಣಮೃಗಗಳ ಸಾವಿಗೆ ಕಾರಣ ಏನಂತ ಎಲ್ಲರೂ ಹುಡುಕ್ತಾ ಹೊರಟಿದ್ದಾರೆ ಹೊರತು ಇದಕ್ಕೆ ಹೊಣೆ ಯಾರು, ಸಾವನ್ನು ತಡೆಯಲು ಏನು ಮಾಡಬೇಕಾಗಿತ್ತು ಅನ್ನೋದಕ್ಕೆ ಯಾರಲ್ಲೂ ಸ್ಪಷ್ಟವಾದ ಉತ್ತರ ಇಲ್ಲ. ಹವಾಮಾನ ವೈಪರೀತ್ಯದಿಂದ ಅಥವಾ ಪ್ರಾಣಿಗಳಲ್ಲಿ ರೋಗ ನಿರೋಧಕ ಶಕ್ತಿ ಕುಂದಿದಾಗ ಈ ರೋಗ ಬರತ್ತೆ ಅಂತ ವಿಜ್ಞಾನಿಗಳು ಹೇಳ್ತಾರೆ.
ಈ ರೋಗದ ತೀವ್ರತೆ ಎಷ್ಟಪ್ಪ ಅಂತ ಹೇಳಿದ್ರೆ ಇದನ್ನು ನಾವು ಅಕ್ಯೂಟ್ ಡಿಸೀಸ್ ಅಂತ ಹೇಳ್ತೀವಿ. ಈ ರೋಗ ಬಂದಿದ್ದ ಲಕ್ಷಣಗಳು ನಮಗೆ ಗೊತ್ತಾಗೋ ಹೊತ್ತಿಗೆ ಒಂದು ಅಥವಾ ಎರಡು ದಿವಸ ಕಳೆದು ಹೋಗಿರ್ತದೆ. ಸೊ ಹಾಗಾಗಿ ಅದಕ್ಕೆ ನಾವು ಚಿಕಿತ್ಸೆಯನ್ನು ಕೊಟ್ಟರೂ ಕೂಡ ಫಲಕಾರಿ ಆಗದೇ ಇರುವಂತಹ ಸಂದರ್ಭಗಳೇ ಜಾಸ್ತಿ. ಯಾಕೆ ಅಂತ ಹೇಳಿದ್ರೆ it is very acute problem. ಅಲ್ಲಿ ಕೃಷ್ಣಮೃಗಗಳು ಸಾವಾಗಿದ್ದು ಎಚ್ ಎಸ್ ಅಂದರೆ ಅದನ್ನು ನಾವು ಕನ್ನಡದಲ್ಲಿ ಗಂಟಲ ಬೇನೆ ಅಥವಾ ಗಳಲೆ ಬೇನೆ ಅಂತ ಹೇಳ್ತೀವಿ. ಈ ಗಂಟಲ ಬೇನೆ ಅಥವಾ ಗಳಲೆ ಬೇನೆ Hemorrhagic septicemia ಅಂತ ಇಂಗ್ಲೀಷ್ನಲ್ಲಿ ಕರಿತೀವಿ. ಇದು ಮುಖ್ಯವಾಗಿ ಪ್ಯಾಸ್ಚರೆಲ್ಲಾ ಮಲ್ಟೋಸಿಡಾ ಅನ್ನುವಂಥ ಒಂದು ಬ್ಯಾಕ್ಟೀರಿಯಾದಿಂದ ಬರುವಂತಹ ರೋಗ. ಇಲ್ಲಿ ಎಚ್ ಎಸ್ನಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಪೂರ್ತಿ ನಮ್ಮ ರಕ್ತ ಪರಿಚಲನೆ ಏನಿದೆ ಅದು ಅಫೆಕ್ಟ್ ಆಗಿ ದೇಹದ ತುಂಬ ಬ್ಯಾಕ್ಟೀರಿಯಾ ಹರಡಿ ವಿಷಕಾರಿ ವಸ್ತುಗಳು ಬ್ಯಾಕ್ಟೀರಿಯಾದಿಂದ ರಿಲೀಸ್ ಆಗೋದರಿಂದ ಮೊದಲನೇದಾಗಿ ಉಸಿರಾಟಕ್ಕೆ ತೊಂದರೆ ಉಂಟಾಗ್ತದೆ. ಅದರ ಜೊತೆಗೆ ಒಳಗಡೆ ನಿಧಾನವಾಗಿ ರಕ್ತಸ್ರಾವ ಆಗ್ತಾ ಇರ್ತದೆ. ಜೊತೆ ಜೊತೆಗೆ ಮೂಗು, ಬಾಯಿ ಮತ್ತು ಕಣ್ಣಿನಿಂದ ದ್ರವಗಳ ಒಸರುವಿಕೆ ಆಗಿ ಜಾನುವಾರುಗಳಿಗೆ ಉಸಿರಾಟಕ್ಕೆ ತುಂಬ ತೊಂದರೆಯಾಗಿ ರೋಗ ಬಂದಿದ್ದ ಒಂದು ಇಪ್ಪತ್ತ್ನಾಲ್ಕು ಗಂಟೆಯಿಂದ ನಲವತ್ತೆಂಟು ಗಂಟೆ ಒಳಗಡೆ ಸಾವನ್ನು ಹೊಂದುವಂತಹ ಸಂಭವ ಜಾಸ್ತಿ. ಇಲ್ಲಿ ಇದು ಮುಖ್ಯವಾಗಿ ಈ ಗಂಟಲು ಬೇನೆ ಅಥವಾ ಗಳಲೆ ಬೇನೆ ಏನಂತೀವಿ, ಇದು ಯಾವ ಜಾನುವಾರುಗಳಿಗೆ ಕೊಳಗ ಇದೆ, ಕಾಲಲ್ಲಿ ಗೊರಸು ಅಂತ ನಾವೇನು ಹೇಳ್ತೀವಿ, ಗೊರಸಿನ ಎರಡು ಭಾಗಗಳಿರ್ತವೆ. ಅಂದರೆ ಎಮ್ಮೆ, ದನ ಅಥವಾ ನೀವು ಆಡು, ಕುರಿ, ಹಂದಿ ಅಥವಾ ಈಗ ಕೃಷ್ಣಮೃಗಗಳು, ಇವು ಥರನ ನೀವು ಗಮನಿಸಿದರೆ ಕಾಲಿನ ಗೊರಸಿನಲ್ಲಿ ಎರಡು ಭಾಗಗಳಿರುತ್ತೆ. ಆ ಎರಡು ಭಾಗಗಳಿರುವಂಥ ಗೊರಸನ್ನು ಹೊಂದಿರುವ ಪ್ರಾಣಿಗಳಲ್ಲಿ ಈ ರೋಗ ಮುಖ್ಯವಾಗಿ ಕಾಣಿಸಿಕೊಳ್ತದೆ. ಇನ್ನು ಜನರಲ್ಲಾಗಿ ನಾವು ನಮ್ಮ ಪ್ರಾಕ್ಟೀಸಲ್ಲಿ ಹೇಳೋದೇನಂತ ಹೇಳಿದರೆ, ಈ ರೋಗ ಹೆಚ್ಚಿನ ಪ್ರಮಾಣದಲ್ಲಿ ಎಮ್ಮೆ ರೋಗ ಅಂದರೆ ಎಮ್ಮೆಗಳಲ್ಲಿ ಕಾಣಿಸಿಕೊಳ್ಳುವಂಥ ಇದರ ಪ್ರಮಾಣ ಜಾಸ್ತಿ. ಇದಕ್ಕೆ ಕಾರಣ ಏನಂತ ಹೇಳಿದರೆ, ಒಂದು ಡ್ಯಾಂಪ್ನೆಸ್ ಅಂದರೆ ಆನ್ಸೂ ಆನ್ಸೆಟ್ ಆಫ್ ಮಾನ್ಸೂನ್, ಯಾವಾಗ ವಾತಾವರಣದಲ್ಲಿ ಆರ್ದ್ರತೆಯ ಪ್ರಮಾಣ ಹೆಚ್ಚಾಗ್ತದೆ, ಆರ್ದ್ರತೆಯ ಪ್ರಮಾಣ ಒಂದು, ಅದರ ಜೊತೆ ಜೊತೆಗೆ ಸ್ಟ್ರೆಸ್ ಅಂದರೆ ಒತ್ತಡ ಮತ್ತು ಮಾಲ್ ನ್ಯೂಟ್ರಿಷನ್, ಎಲ್ಲಿ ಆಹಾರದ ಕೊರತೆಯಿಂದಾಗಿ ಶಾರೀರಿಕವಾಗಿ ಸದೃಢತೆ ಇರುವುದಿಲ್ಲ, ಅಂಥ ಒಂದು ಜಾನುವಾರುಗಳಲ್ಲಿ ಈ ರೋಗ ಮುಖ್ಯವಾಗಿ ಕಾಣಿಸಿಕೊಳ್ತದೆ. ಇಂಜೆಷನ್ ಆ್ಯಂಡ್ ಇನ್ಫೆಕ್ಷನ್ ಎರಡು ಕಾರಣಗಳನ್ನು ಹೇಳ್ತೀವಿ. ಇನ್ಫೆಕ್ಷನ್ ಅಂತ ಹೇಳಿದರೆ ಸಾಂಕ್ರಾಮಿಕವಾಗಿ ಒಂದು ಪ್ರಾಣಿಯಿಂದ ಇನ್ನೊಂದು ಪ್ರಾಣಿಗೆ, ಇಂಜೆಷನ್ ಅಂತ ಹೇಳಿದರೆ ಈಗ ಒಂದು ಪ್ರಾಣಿ ತಿಂದು ಬಿಟ್ಟಂಥ ಆಹಾರ ಅಥವಾ ಒಂದು ಪ್ರಾಣಿ ಕುಡಿದು ಬಿಟ್ಟಂಥ ಆಹಾರ ಅದನ್ನು ಮತ್ತೊಂದು ಪ್ರಾಣಿ ಸೇವಿಸಿದರೆ ಆ ಪ್ರಾಣಿಗಳಲ್ಲಿ ಕೂಡ ಈ ರೋಗ ಬರ್ತದೆ. ಇಷ್ಟು ಇದಕ್ಕೆ ಕಾರಣಗಳು. ಇನ್ನು ಪ್ರಶ್ನೆ ಏನು ಬರ್ಬೋದಪ್ಪ ಅಂತ ಹೇಳಿದರೆ, ಸಾಮಾನ್ಯವಾಗಿ ಈ ಕೃಷ್ಣಮೃಗಗಳು ಮೂವತ್ತೊಂದು ಕೃಷ್ಣಮೃಗಗಳು ತೀರ್ಕೊಂಡು ಸತ್ತು ಹೋದವು, ಅವತರನ್ನ ನಾವು ಬದುಕಿಸಿಕೊಳ್ಳಬಹುದಾಗಿತ್ತಾ ಅನ್ನುವಂಥ ಒಂದು ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆ. ಇದು ಸಾಮಾನ್ಯ, ಯಾಕಂದರೆ ಪ್ರತಿ ದಿವಸ ನಾವು ನ್ಯೂಸ್ ಪೇಪರಲ್ಲಿ ನೋಡ್ತಾ ಇದ್ದೀವಿ. ಬದುಕಿಸಿಕೊಳ್ಳಬಹುದಾಗಿತ್ತಾ ಅನ್ನುವ ಕ್ವಶನ್ ಮಾರ್ಕಿಗೆ ಉತ್ತರ ಏನಪ್ಪ ಅಂತ ಹೇಳಿದರೆ, ರೋಗದ ಲಕ್ಷಣಗಳು ಒಂದು ಸರ್ತಿ ಶುರುವಾದ ಮೇಲೆ ಯಾವುದೇ ಕಾರಣಕ್ಕೂ ಬದುಕಿಸಿಕೊಳ್ಳುವಂಥ ಸಾಧ್ಯತೆ ತೊಂಬತ್ತೊಂಬತ್ತು ಪರ್ಸೆಂಟ್ ಇಲ್ಲ. ಇನ್ನು ಇದಕ್ಕೆ ಮುಂಗಡವಾಗಿ ಏನಾದರೂ ಮಾಡಬಹುದಾಗಿತ್ತಾ ಅಂತ ಪ್ರಶ್ನೆ ಬಂದರೆ, ಮುಂಗಡವಾಗಿ ನಾವು ಜಾನುವಾರುಗಳಿಗೆ ಅಂದರೆ ನಮ್ಮ ಸಾಕು ಪ್ರಾಣಿಗಳಿಗೆ ಗಂಟಲು ಬೇನೆ ನಿರೋಧಕ ಲಸಿಕೆಯನ್ನು ಮಾಡ್ತೀವಿ, ಎಚ್ ಎಸ್ ಅಂತ ಹೇಳ್ತೀವಿ. ಇದನ್ನು ವರ್ಷಕ್ಕೆ ಎರಡು ಸರ್ತಿ ಮಾಡಿಸ್ಕೊಳ್ಳ್ರಿ ಅಂತ ನಾವೆಲ್ಲ ರೈತರಿಗೂ ಹೇಳ್ತೀವಿ. ನಾವು ಕೂಡ ನಮ್ಮ ರೆಗ್ಯುಲರ್ ಪ್ರಾಕ್ಟೀಸ್ನಲ್ಲಿ ಆನ್ಸೆಟ್ ಆಫ್ ಮಾನ್ಸೂನ್ ಅಂದರೆ ಮಳೆಗಾಲದ ಪ್ರಾರಂಭ, ಅದಕ್ಕಿಂತ ಮುಂಚೆ ಮತ್ತು ಮಳೆಗಾಲ ಮುಗಿದ ನಂತರ ಚಳಿಗಾಲದ ಪ್ರಾರಂಭದಲ್ಲಿ ಕೂಡ ಒಂದು ಸರ್ತಿ ನಾವು ಈ ಲಸಿಕೆಯನ್ನು ಮಾಡಬೇಕು. ಅದನ್ನು ಮಾಡೋದರಿಂದ ನೂರಕ್ಕೆ ನೂರರಷ್ಟು ಈ ರೋಗ ಬರುವುದಿಲ್ಲ. ಆದರೆ ನಾವು ಯಾವಾಗ ಕಾಡು ಪ್ರಾಣಿಗಳ ಇದಕ್ಕೆ ಬರ್ತೀವಿ, ಅಲ್ಲಿ ಈ ಲಸಿಕೆಯನ್ನು ಮಾಡುವಂಥ ಸಂಭವ ಬಹಳ ಕಡಿಮೆ. ಯಾಕಂತ ಹೇಳಿದ್ರೆ, ಒಂದು ಪ್ರಾಣಿಗಳನ್ನು ಹಿಡಿದು ಲಸಿಕೆಯನ್ನು ನಾವು ಕೊಡಬೇಕು. ಈ ಕೃಷ್ಣ ಮೃಗಗಳಾಗಲಿ ಅಥವಾ ನಮ್ಮ ಏನು ಡಿಯರ್ ಅಂತ ಹೇಳ್ತೀವಿ, ಅಂದರೆ ಜಿಂಕೆ ಜಾತಿಗೆ ಸೇರಿದಂಥ ಯಾವುದೇ ಪ್ರಾಣಿಯನ್ನು ನಾವು ಹಿಡಿಬೇಕಾದರೆ ಅವು ಓಡಾಡ್ತವೆ. ಓಡಾಡಿ ಅವಕ್ಕೆ ನಾವು ತೊಂದರೆ ಕೊಟ್ಟು ಹಿಡಿದಿದ್ದಾಗಿ ನಂತರ ಏನಾದರೂ ನಾವು ಅದಕ್ಕೆ ಲಸಿಕೆ ಕೊಟ್ಟರೆ ಅವು ಆಘಾತಕ್ಕೊಳಗಾಗಿ ಸಾವನ್ನಪ್ಪುವಂಥ ಸಂಭವ ಕೂಡ ಜಾಸ್ತಿ ಇರ್ತದೆ. ಹಾಗಾಗಿ ಇಲ್ಲಿ ಮುಂಜಾಗ್ರತೆ ಕ್ರಮವಾಗಿ ಲಸಿಕೆಯನ್ನು ಕೊಡುವಂಥದ್ದು ಬಹಳ ವಿರಳ. ಆದರೆ ಒಂದೇನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಝೂನಲ್ಲಿ ಯಾವ ರೀತಿ ಅವ್ರದ್ದು ಅವಕ್ಕೆ ಆಹಾರ ಅಥವಾ ಮತ್ತೇನು ಕೊಡ್ತಾಯಿದ್ರು ಅಥವಾ ಅವು ಸದೃಢವಾಗಿದ್ದು ಇಲ್ವೋ ಅಥವಾ ಆರೋಗ್ಯವಾಗಿದ್ದು ಅನ್ನುವಂಥದ್ದನ್ನು ಆ ಝೂ ಅಧಿಕಾರಿಗಳಿಂದ ನಾವು ತಿಳಿದುಕೊಂಡ್ರೆ ಒಳ್ಳೆಯದು ಅಂತ ನನಗನ್ನಿಸ್ತಾ ಇದೆ.
ಇದು ಈವರೆಗೆ ಯಾರಿಗೂ ತಿಳಿಯದ ಸೋಂಕು. ರಾಜ್ಯದಲ್ಲಿ ಮೊದಲ ಘಟನೆ. ಸಾವು ಸಂಭವಿಸಿದಾಗಲೇ ಎಚ್ಚೆತ್ತುಕೊಂಡಿದ್ದೇವೆ. ಮೃತ ಪ್ರಾಣಿಗಳ ಶರೀರದ ಮಾದರಿಗಳನ್ನು ಬೆಂಗಳೂರಿನ ಪ್ರಯೋಗಾಲಯಕ್ಕೆ ರವಾನಿಸಿದ್ದೇವೆ. ತಕ್ಷಣಕ್ಕೆ ಆಂಟಿಬಯೋಟಿಕ್, ವಿಟಮಿನ್ಗಳು, ರೋಗನಿರೋಧಕ ಶಕ್ತಿ ವೃದ್ಧಿಸುವ ಆಹಾರ ಕೊಡ್ತಾ ಇದ್ದೇವೆ. ಆದರೂ ಸಾವನ್ನು ತಪ್ಪಿಸೋದಕ್ಕೆ ಸಾಧ್ಯವಾಗಿಲ್ಲ ಅನ್ನೋದು ಅರಣ್ಯಾಧಿಕಾರಿಗಳ ಸಮಜಾಯಿಷಿ.
ಈಗ ಇದು ಏನಿದೆ, ಸ್ವಲ್ಪ ತಜ್ಞರು ಹೇಳೋ ಪ್ರಕಾರ ಫೆಟಲ್ ಡಿಸೀಸು, ಈ ಬ್ಯಾಕ್ಟೀರಿಯಲ್ ಏನು ಇನ್ಫೆಕ್ಷನ್ ಇದೆ, ಇದು ಬೇಸಿಕಲಿ ಭಾಳ ಫಾಸ್ಟಾಗಿ ಸ್ಪ್ರೆಡ್ ಆಗ್ತದೆ ಅನ್ನುವಂಥದ್ದು ಕೂಡ ತಜ್ಞರು ಹೇಳ್ತಿದ್ದಾರೆ. ಸೊ ಈಗ ಸ್ಯಾಂಪಲ್ಸ್ ಕೂಡ ಅವರು ಇದಕ್ಕೆ ಕಳಿಸಿದ್ದಾರೆ. ಅದ್ರದ್ದೇನು ಎಕ್ಸಾಮ್ ಇಲ್ಲ, ಬಂದಿದ್ರು ತಜ್ಞರು, ಬಂದಿದ್ರು, ತಜ್ಞರು ಇದ್ದಾರೆ. ಹಾಂ, ಮತ್ತೆ ತಜ್ಞರ ಟೀಮ್ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಕೃಷ್ಣಮೃಗದಂಥ ಸೂಕ್ಷ್ಮ ಹೃದಯದ ಪ್ರಾಣಿಗಳಿಗೆ ಇದು ಸವಾಲು. ಚುಚ್ಚುಮದ್ದು ಹಾಕುವ ವೇಳೆಯೇ ಅವು ಹೃದಯಾಘಾತದಿಂದ ಸಾಯುವ ಸಾಧ್ಯತೆ ಇರತ್ತೆ ಅಂತ ಕೆಲವರು ಹೇಳ್ತಾರೆ. ಆದರೆ ಕೃಷ್ಣಮೃಗಗಳನ್ನು ಹೊರತುಪಡಿಸಿ ಬೇರೆ ಗ್ರಾಮದ ಜಾನುವಾರುಗಳಿಗೆ ಈ ಸೋಂಕು ತಗುಲದಂತೆ ಲಸಿಕೆಯನ್ನ ಕೊಡಲಾಗ್ತಾ ಇದ್ದು ಹಾಗೂ ಗ್ರಾಮದಲ್ಲಿ ಈ ಸಾಂಕ್ರಾಮಿಕ ರೋಗ ಹರಡದಂತೆ ಅದಕ್ಕೆ ಸಂಬಂಧಪಟ್ಟಂತಹ ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಂಡಿರೋದಾಗಿ ವೈದ್ಯಾಧಿಕಾರಿಗಳು ಹೇಳಿದ್ದಾರೆ.
ಈಗ ಮೃಗಾಲಯದ ಸುತ್ತಮುತ್ತಲು ಇರುವ ಹತ್ತು ಕಿಲೋಮೀಟರ್ ಸುತ್ತಮುತ್ತಲು ಇರುವ ಎಲ್ಲ ಗ್ರಾಮಗಳಲ್ಲಿ ಜಾನುವಾರುಗಳಿಗೆ ಈ ಎಚ್ ಎಸ್ ರೋಗದ ವಿರುದ್ಧ ಲಸಿಕೆ ಹಾಕಲಿಕ್ಕೆ ಈಗಾಗಲೇ ನಮ್ಮ ಸಿಬ್ಬಂದಿಗೆ ಹೇಳಿದ್ದೇವೆ. ಮತ್ತು ಈ ಹಿಂದೆ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲೂ ಸಹಿತ ನಾವು ಇಲಾಖೆಯಿಂದ ಈ ರೋಗದ ವಿರುದ್ಧ ಲಸಿಕೆಯನ್ನು ಹಾಕಿದ್ದೇವೆ. ಸೊ ಈ ವರ್ಷವೂ ಪ್ರತಿ ವರ್ಷವೂ ಎರಡು ಸಾರಿ ಲಸಿಕೆಯನ್ನು ಹಾಕ್ತಾಯಿದ್ದೀವಿ. ಸೊ ಅದರಂತೆ ಈಗ ಲಸಿಕೆಯನ್ನು ಹಾಕಿದ್ದೀವಿ. ಇನ್ನು ಮುಂದಾದರೂ ನಾವು ಈ ರೋಗವನ್ನು ತಡೆಗಟ್ಟಲಿಕ್ಕೆ ಎಲ್ಲ ಕ್ರಮವನ್ನು ಕೈಗೊಂಡು ಮುಂಜಾಗ್ರತಾ ಕ್ರಮ ಲಸಿಕೆ ಹಾಕಲಿಕ್ಕೆ ಇಲಾಖೆ ಅಧಿಕಾರಿಗಳು ಹೇಳಿದ್ದೀವಿ. ಆ ರೀತಿಯಾಗಿ ನಾವು ಕ್ರಮ ಕೈಗೊಳ್ಳುತ್ತೇವೆ.
ಇನ್ನು ಈ ಮೃಗಾಲಯದಲ್ಲಿ ವಿವಿಧ ನಮೂನೆಯ ಇನ್ನೂರ ಎಂಟು ಪ್ರಾಣಿಗಳಿವೆ. ಇವುಗಳ ಕಾಳಜಿಗೆ ಇರೋದು ಮೂವರು ಕಾಯಂ ಸಿಬ್ಬಂದಿ ಮಾತ್ರ. ಉಳಿದ ಇಪ್ಪತ್ಮೂರು ಸಿಬ್ಬಂದಿಯನ್ನು ಹೊರಗುತ್ತಿಗೆ ಆಧಾರದಲ್ಲಿ ನೇಮಿಸಿಕೊಳ್ಳಲಾಗಿದೆ. ಅವರಿಗೆ ವನ್ಯಮೃಗಗಳನ್ನು ನೋಡಿಕೊಳ್ಳುವ ಸೂಕ್ತ ತರಬೇತಿಯೇ ಇಲ್ಲ. ಮುಖ್ಯವಾಗಿ ಕಳೆದ ಐದು ವರ್ಷಗಳಿಂದ ಗುತ್ತಿಗೆ ವೈದ್ಯ ಮಾತ್ರ ಇದ್ದಾರೆ. ಈ ಕೊರತೆಯೇ ಇಷ್ಟೊಂದು ಜೀವಹಾನಿಗೆ ಕಾರಣವಾಯಿತು ಅನ್ನೋದು ಜನಾಭಿಪ್ರಾಯ. ಮೃಗಾಲಯಗಳಲ್ಲಿ ಇದಕ್ಕಂತೆಯೇ ಪರಿಣಿತರು ಇರಬೇಕಾದುದು ಕಡ್ಡಾಯ. ಬೆಳಗಾವಿಯಲ್ಲಿ ಅಂಥ ಪರಿಣಿತರು ಇಲ್ಲದಿರೋದೇ ಲೋಪ ಎನ್ನುತ್ತಾರೆ ತಜ್ಞರು. ಪ್ರತಿ ಮೃಗಾಲಯಕ್ಕೂ ಒಂದು ಆರೋಗ್ಯ ಸಲಹಾ ಸಮಿತಿ ಇರಲೇಬೇಕು ಅನ್ನೋದು ನಿಯಮ. ಆದರೆ ಬೆಳಗಾವಿಯಲ್ಲಿ ಸಮಿತಿ ಇದೆಯೇ? ಇದ್ರೆ ಏನ್ ಕೆಲಸ ಮಾಡಿದೆ? ಇದುವರೆಗೂ ಸಮಿತಿಯವರು ಏಕೆ ತುಟಿ ಬಿಚ್ಚಿಲ್ಲ ಅನ್ನೋದಕ್ಕೆ ಅಧಿಕಾರಿಗಳಲ್ಲಿ ಉತ್ತರವೇ ಇಲ್ಲ.
ಕೃಷ್ಣಮೃಗಗಳನ್ನ ಸಂರಕ್ಷಿಸುವಲ್ಲಿ, ಅವುಗಳಿಗೆ ಪೂರಕವಾದ ಚಿಕಿತ್ಸೆಯನ್ನ ಕೊಡೋದ್ರಲ್ಲಿ ಎಡವುತ್ತಾ ಇರುವ ಅಧಿಕಾರಿಗಳು ಇದಕ್ಕೆ ಪೂರಕ ಕ್ರಮಗಳನ್ನ ತೆಗೆದುಕೊಳ್ಳುವ ಬದಲು ಅಧಿಕಾರಿಗಳು ಮತ್ತು ಮೃಗಾಲಯದ ಪ್ರಾಧಿಕಾರದ ಆರೋಪ ಪ್ರತ್ಯಾರೋಪ ಮುಂದುವರೆದಿದೆ.
ಫಸ್ಟೇ ಆರೋಗ್ಯದಲ್ಲಿ ಏರ್ಪೇರಾದ ತಕ್ಷಣ ಇವರು ಕ್ರಮ ತಗೊಂಡು ಇಷ್ಟೊಂದು ಸಾವು ಆಯ್ತಿಲ್ಲ ಅಂತ ನನ್ನ ಒಂದು ಭಾವನೆ. ನೋಡೋಣ.
ಸರ್, ಇವತ್ತು ವಿಸಿಟ್ ಮಾಡಿದಂತ ಸಂದರ್ಭದಲ್ಲಿ ಏನ್ ನಿಮ್ಮ ಮಾಹಿತಿ ನೀಡಿದ್ರು ಅಂತ?
ಸರ್, ಹೆಲ್ತ್ ಮಾನಿಟರ್ ಮಾಡ ಸರ್ ಹೆಲ್ತ್ ಮಾನಿಟರ್ ಮಾಡಬೇಕಾಗತ್ತೆ ರಾಜು. ಅನಿಮಲ್ಗಳ ಹೆಲ್ತ್ ವೀಕ್ಲಿ ಟ್ವೈಸ್ ಮಾನಿಟರ್ ಮಾಡಬೇಕಾಗತ್ತೆ ಆಸ್ ಪರ್ ಪ್ರೊಸೀಜರ್ಸ್. ಇವರು ಮಾಡ್ತಾ ಇರಲಿಲ್ಲ, ವಾರಕ್ಕೆ ಒಮ್ಮೆ ಅಷ್ಟೇ ಮಾಡ್ತಾ ಇದ್ರು ಅಂತ ಇದಿದೆ ರಿಪೋರ್ಟ್.
ಹ್ಮ್, ಇರ್ಬೋದು ಇರ್ಬೋದು ಅದನ್ನು. ಅದೇ ಸರ್, ಈಗ ನಾನು ಹೇಳಿದ್ನಲ್ಲ, ಇವಾಗ ಮುಂದಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕು ನಾವು.
ಇಲ್ಲ, ಈ ಸದ್ಯಕ್ಕೆ ಅಲ್ಲಿ ಅಷ್ಟೇ ಆಗಿದೆ, ಬೇರೆ ಕಡೆ ಆಗಿಲ್ಲ. ಬಹುಶಃ ಅಲ್ಲಿ ಅಷ್ಟು ಬಂದಿರ್ಬೋದು ಅದು. ಸೊ ರಿಪೋರ್ಟ್ ಕೊಟ್ಟ ಮ್ಯಾಗ ಇಲಾಖೆಯವರು ಜಿಲ್ಲಾಡಳಿತ ಏನು ಮಾಡಬೇಕು ಮುಂದಿನ ಸ್ಟೆಪ್ ಮಾಡ್ತಾರೆ.
ನೀವೇನಾದ್ರೂ ಅಧಿಕಾರಿಗಳ ಸೂಚನೆ ಕೊಟ್ಟಿದ್ದೀರಾ?
ಹಾಂ,
ನೀವೇನಾದ್ರೂ ಅಧಿಕಾರಿಗಳ ಸೂಚನೆ ಕೊಟ್ಟಿದ್ದೀರಾ?
ಸೂಚನೆ ಕೊಟ್ಟು ಮೊನ್ನೆ ಕೊಟ್ಟಿದ್ದೀವಿ, ನೋಡ್ತಿದ್ದಾರೆ ಅವರು. ಬೇಕಾದ್ರೆ ಅದನ್ನು ಹೊಸ ರೋಗ ಇದೆ ಬಹುಶಃ, ಅದು ಕಂಡು ಹಿಡಿಲಿಕ್ಕೆ ಅವ್ರಿಗೆ ಕಷ್ಟ ಇದೆ. ಸೊ ಮುಂದೆ ಇದಾಗ್ದಂಗೆ ಪ್ರಿಕಾಷನ್ ಮಾಡಬೇಕು, ಅಷ್ಟು ನಾವು ಮಾಡ್ತೀವಿ.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗುಜರಾತ್ನ ವಡೋದರಾ ಮೃಗಾಲಯದಲ್ಲಿ ಹೆಮರೈಜಿಕ್ ಸೆಪ್ಟೆಸಿಮಿಯಾ ಸೋಂಕಿನಿಂದ ಕೆಲವು ಕೃಷ್ಣ ಮೃಗಗಳು ಸತ್ತಿದ್ವು. ಅದು ದೇಶದ ಮೊದಲ ಘಟನೆ. ಬೆಳಗಾವಿಯಲ್ಲಿ ಸಂಭವಿಸಿರೋದು ಎರಡನೇ ಘಟನೆ ಅನ್ನೋದು ತಜ್ಞರ ಅಭಿಮತ.
Institute of Animal Health and Veterinary Biologicals ಅಲ್ಲಿಂದ ನಮಗೆ ಅಧಿಕೃತವಾಗಿ ಲ್ಯಾಬ್ ವರದಿ, ಪರಿಶೀಲನೆ ವರದಿ ಬಂದಿದ್ದು, ಅವರು ಹಿಮೊರಾಜಿಕ್ ಸೆಪ್ಟಿಸೀಮಿಯಾ ಇರುವುದು ಪಿ ಸಿ ಆರ್ ಮುಖಾಂತರ ದೃಢಪಟ್ಟಿದೆ ಮತ್ತು ದೃಢಪಟ್ಟಿದೆ ಅಂತ ಹೇಳಿ ವರದಿಯನ್ನು ಸಲ್ಲಿಸಿದ್ದಾರೆ. ಈಗಾಗಲೇ ನಾವು ಈ ಬೆಳಗಾವಿ ಬೆಳಗಾವಿ Kittur Rani Channamma ಝುವಾಲಜಿ ನಮ್ಮದೇನು ಝೂ ಇದೆ, ಮೃಗಾಲಯ ಇದೆ, ಅಲ್ಲಿ ಅಗತ್ಯವಿರ್ತಕ್ಕಂಥ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ನಾವು ತಗೊಂಡಿದ್ದೀವಿ. ತಾವು ಕೂಡ ಅದನ್ನು ನೋಡಿದ್ದೀರಿ. ಇತರೆ ಪ್ರಾಣಿಗಳಿಗೆ ಹರಡದಂತೆ ಅಗತ್ಯವಾದ ಎಲ್ಲ ಏನು ಔಷಧಿ ಸಿಂಪಡಣೆಗಳಿರ್ಬೋದು, ಅವುಗಳನ್ನು ಸ್ವಲ್ಪ ಹೆಚ್ಚಿನ ಅಂತರದಲ್ಲಿ ಇಡೋದಾಗಿರ್ಬೋದು. ಇತರೆ ಏನು ಡಿಯರ್ಸ್ ಇದೆ, ಬೇರೆ ಬೇರೆ ಜಾತಿಯ ಹರ್ಬಿವೋರ್ಸ್ ಇದೆ, ಸಸ್ಯಾಹಾರಿ ಪ್ರಾಣಿಗಳನ್ನ ನಾವು ಪ್ರ ಅವನ್ನ ಸೇಫ್ ಝೋನಲ್ಲಿ ಇಟ್ಟು ಅವುಗಳಿಗೆ ಕೂಡ ಪ್ರೊಫೈಲೆಟಿಕ್ ಟ್ರೀಟ್ಮೆಂಟ್ ಅಂತ ಹೇಳಿ ಡಾಕ್ಟರ್ ಅವರ ಅಡ್ವೈಸ್ ಮೇಲೆ, ತಜ್ಞರು ಅವರೊಂದಿಗೆ ಅಡ್ವೈಸ್ ಮೇಲೆ ಇಲ್ಲಿ ಮತ್ತು ಬಂದಿರತಕ್ಕಂಥ ಇನ್ನೊಬ್ಬರು ತಜ್ಞರು ಅದನ್ನು ಇತರೆ ತಜ್ಞರ ಅಡ್ವೈಸಸ್ ಮೇಲೆ ಕಂಟಿನ್ಯೂ ಮಾಡಿದ್ದಾರೆ ಟ್ರೀಟ್ಮೆಂಟ್ಸ್ನ. ಇವಾಗ ಪ್ರಸ್ತುತವಾಗಿ ಏನು ಏಳು ಕೃಷ್ಣ ಮೃಗಗಳು ಉಳಿದಿದೆ, ಅವು ಇವತ್ತಿಗೆ ಚೆನ್ನಾಗಿ ಆಹಾರವನ್ನು ತಿಂದು ಹೆಲ್ದಿಯಾಗಿ ಕಂಡುಬಂದಿದೆ.
ಸದ್ಯ ಕೃಷ್ಣಮೃಗ, ಜಿಂಕೆ, ಕಡವೆ ಇರುವ ವಿಭಾಗವನ್ನು ಸಂಪೂರ್ಣ ಕ್ವಾರಂಟೈನ್ ಮಾಡಿದ್ದು, ನಾಲ್ವರು ಸಿಬ್ಬಂದಿಯನ್ನು ಅವುಗಳ ಜೊತೆಗೆ ಕ್ವಾರಂಟೈನ್ ಮಾಡಲಾಗಿದೆ. ಹುಲಿ ಸಫಾರಿ, ಕರಡಿ, ಪಕ್ಷಿಗಳ ವಿಭಾಗವನ್ನ ತೆರೆಯಲಾಗಿದ್ದು, ಅಲ್ಲಿ ಮಾತ್ರ ಪ್ರವಾಸಿಗರನ್ನ ಬಿಡಲಾಗ್ತಾ ಇದೆ. ಅಕ್ಕಪಕ್ಕದ ಗ್ರಾಮಗಳಲ್ಲೂ ಸೋಂಕು ಹರಡದಂತೆ ಕಟ್ಟೆಚ್ಚರ ವಹಿಸಲಾಗಿದೆ.
ಇದು ಈ ರೋಗವು ಪ್ರಾಣಿಗಳಿಂದ ಮನುಷ್ಯನಿಗೆ ಬರೋದಿಲ್ಲ. ಆದರೆ ಮನುಷ್ಯರು ಆ ಪ್ರದೇಶದಲ್ಲಿ ಹೋದರೆ ಅಲ್ಲಿ ಮನುಷ್ಯರಿಂದ ಅದು ಗಾಳಿಯಿಂದ, ನೀರಿನಿಂದ ಮತ್ತು ಆಹಾರದಿಂದ ಬರುವ ರೋಗಾಣು ಆಗಿದ್ದು, ಸೊ ಮನುಷ್ಯರ ಮುಖಾಂತರ ಮತ್ತು ಅದು ಆ ಪ್ರಾಣಿಗಳಿಗೆ ಅಂಟುವ ಸಾಧ್ಯತೆ ಜಾಸ್ತಿ ಇರೋದರಿಂದ ಇಂಥ ಸಮಯದಲ್ಲಿ ನಾವು ಕ್ವಾರಂಟೈನನ್ನು ಮಾಡೋದು ಅತಿ ಮುಖ್ಯ ಅನ ಅನ್ನಿಸ್ತಾ ಇದೆ. ಸೊ ಅದಕ್ಕಾಗಿ ಯಾರೂ ಅಲ್ಲಿ ನೀವು ಅಲ್ಲಿ ಹೋಗಕೂಡದು.
ಕೃಷ್ಣ ಮೃಗ ಅಂತ ಇದೆ, ಅಲ್ಲಿ ನಮಗೆ ಬಿಡಲಿಲ್ಲ. ಆಮೇಲೆ ಇಲ್ಲಿ ಸ್ಯಾನಿಟೈಸರ್ ಅದು ಮಾಡಿ ಸೇಫ್ ಮಾಡಿ ನಮಗೆ ಒಳಗೆ ಕಳಿಸ್ಲಿಕತ್ತಾರೆ.
ಮೃಗಾಲಯಕ್ಕೆ ಪ್ರಾಣಿಗಳನ್ನ ನೋಡ್ಬೇಕು ಅಂತ ಬರುವ ಜನರಿಗೆ ಮನರಂಜನೆ ನೀಡ್ತಾ ಇದ್ದ ಕೃಷ್ಣ ಮೃಗಗಳು ಹೀಗೆ ಸಾವನ್ನಪ್ತಾ ಇರೋದು ಜನರು ಮರುಗುವಂತೆ ಮಾಡಿದೆ. ಈಗ ಇರುವ ಏಳು ಕೃಷ್ಣ ಮೃಗಗಳಿಗಾದ್ರೂ ಉತ್ತಮ ಚಿಕಿತ್ಸೆಯನ್ನ ಕೊಡಿಸ್ಬೇಕು. ಅಷ್ಟೇ ಅಲ್ಲದೆ ಮೃಗಾಲಯದಲ್ಲಿರುವ ಉಳಿದ ಪ್ರಾಣಿಗಳು ಹಾಗೂ ಗ್ರಾಮದ ಸುತ್ತಮುತ್ತಲಿರುವ ಜಾನುವಾರುಗಳ ರಕ್ಷಣೆ ಬಗ್ಗೆನೂ ಅಧಿಕಾರಿಗಳು ಗಮನ ಹರಿಸಬೇಕು ಅನ್ನೋದು ಜನರ ಒತ್ತಾಯವಾಗಿದೆ.